lifestyle disorder ಅಂತಲೇ ಹೇಳಬೇಕಿದ್ರು. ಇದು ನಮ್ಮ ಬೊಜ್ಜು ಅಥವಾ ಸ್ಥೂಲಕಾಯ ಅಥವಾ ದಪ್ಪಗಿರೋದು. ಓಕೆ, ಇದನ್ನು ಹೇಗೆ ತಡೆಗಟ್ಟಬಹುದು, ಬರದೇ ಇರೋ ಹಾಗೆ ಹೇಗೆ ನೋಡ್ಕೊಳ್ಬೋದು ಮತ್ತು ಬಂದಿರೋರು ಏನು ಮಾಡ್ಬೋದು ಅನ್ನೋದು.
ಡಯಟಿಂಗ್ ಅಂತ ಶುರು ಮಾಡ್ತಾರೆ, ಅನ್ನ ತಿನ್ನೋದು ಬಿಟ್ಬಿಡ್ತಾರೆ. ಒಂದಿನ ತಿಂದೇ ಇದ್ದರೆ, ಒಂದು ಹೊತ್ತು ತಿಂದೇ ಇದ್ದರೆ ಸಮಸ್ಯೆ ಇಲ್ಲ, ಕಂಪ್ಲೀಟ್ ಆಗಿಬಿಡ್ತಾರೆ, ಹೊಸ ಆಹಾರಕ್ಕೆ ಹೋಗ್ತಾರೆ, ದೇಹ ಅದಕ್ಕೆ ಹೊಂದ್ಕೊಳ್ಳೋದಿಲ್ಲ. ಒಂದು ಸಲ ವೆಯ್ಟ್ ಲಾಸ್ ಆಗುತ್ತೆ, ಆದರೆ ನಾಳೆ ಬೇರೆ ಸಮಸ್ಯೆಗಳು ಶುರುವಾಗುತ್ತೆ. ಹಸಿ ತರಕಾರಿ ತಿನ್ನುವಂಥದ್ದು ತುಂಬ ಜನ ಮಾಡ್ತಾರೆ, ಸಲಾಡ್ ತಿನ್ನುವಂಥದ್ದು. ನಮ್ಮ ಜೀರ್ಣಾಂಗ ವ್ಯವಸ್ಥೆ ಹಸಿ ತರಕಾರಿಯನ್ನು ಜೀರ್ಣ ಮಾಡ್ಕೊಳ್ಳಲ್ಲ.
ಓಕೆ, ಹೌದಾ?
ಹೌದು, ಹಸು ಜೀರ್ಣ ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಪ್ರಾಣಿಗಳು ಆ ಥರ ಏನು ಹರ್ಬಿಯೋರಸ್ ಏನು ಸಸ್ಯಾಹಾರಿ ಪ್ರಾಣಿಗಳು ಮಾಡ್ಕೊಳ್ಳುತ್ತೆ, ನಮಗಾಗಲ್ಲ, ಆ ಎನ್ಸೈಮ್ ಇಲ್ಲ ನಮ್ಮಲ್ಲಿ. ಅಕಸ್ಮಾತ್ ಒಂದು ಆಹಾರವನ್ನು ಮಿರಾಕಲ್ ಫುಡ್ ಅಂತ ಹೇಳ್ಬೋದು ಅಂತ ಅಂದರೆ ಅದು ತುಪ್ಪ.
ಹ್ಞೂ ಹ್ಞೂ
ತುಪ್ಪ ಎಲ್ಲ ಸಮಸ್ಯೆಗಳಲ್ಲೂ ಏನು ಒಳ್ಳೆ ಪರಿಣಾಮವನ್ನು ಕೊಡುತ್ತೆ, ಒಳ್ಳೆ ರಿಸಲ್ಟನ್ನು ಕೊಡುತ್ತೆ, including obesity, including weight loss.
ಬಸವಣ್ಣವ್ರ ವಚನ ಇದೆಯಲ್ಲ, ದೇಹವೇ ದೇಗುಲ ಅಂಥೇಳಿ. ಓಕೆ, ಆ ದೇಗುಲದಲ್ಲಿರುವಂಥ ದೇವ್ರು ಯಾರು ಹೇಳಿ? ನಾವೇ. ನಾವೇ ಅಂದರೆ ಆತ್ಮಲಿಂಗ ಅಂತ ಕೂಡ ಹೇಳ್ತಾರೆ ಬಸವಣ್ಣವರು. ಅಂದರೆ ಬೇಸಿಕಲಿ ಯಾಕೆ ಹೇಳ್ತದೆ ಅಂದರೆ, ದೇಗುಲವನ್ನೇ ನಷ್ಟ ಮಾಡ್ಕೊಂಡ್ಬಿಟ್ರೆ ಎಲ್ಲಿ ಬದುಕ್ತೀರಾ ನೀವು? ಸ್ನೇಹಿತರೆ ನಮಸ್ಕಾರ, gaurish akki studio ದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ Dr Suvarnini Konale ಅವರು. ಇವರು naturopathy, ಯೋಗ ಮತ್ತು ಲೈಫ್ ಸ್ಟೈಲ್ ಮೆಡಿಸಿನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅವ್ರದ್ದೇ ಕ್ಲಿನಿಕ್ ಇದೆ ಪೂರ್ಣಥ ಅಂತ, ಮತ್ತು ರಾಜರಾಜೇಶ್ವರಿ ನಗರದಲ್ಲಿರುವಂಥ ರಾಷ್ಟ್ರೋತ್ಥಾನ ಹಾಸ್ಪಿಟಲ್ನಲ್ಲಿ ಕನ್ಸಲ್ಟೆಂಟ್ ಆಗಿ ಕೂಡ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show. ನಮಸ್ತೆ ಡಾಕ್ಟರ್.
ಧನ್ಯವಾದ.
ಇವತ್ತು ನಾನೊಂದು ಇದು ಮೂರನೇ ಎಪಿಸೋಡ್ ನಾವು ಮಾಡ್ತಾ ಇರೋದು. ಈ ಕಳೆದ ಎರಡು ಎಪಿಸೋಡ್ಗಳು ನಾವು ಪ್ರಿವೆನ್ಷನ್ ಬಗ್ಗೆ ಮಾತಾಡಿದ್ದೀವಿ, ರೋಗ ಬರದೇ ಇರೋ ಹಾಗೆ ನಮ್ಮ ಜೀವನನ ಹೇಗೆ ರೂಪಿಸ್ಕೊಳ್ಬೇಕು ಅಂತ. ದಯವಿಟ್ಟು ಅದನ್ನು ನೋಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ರೋಗ ಬಂದಿದೆ ಅಂತಂದರೆ ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ರೋಗ ಅನ್ನೋದಕ್ಕಿಂತ ಹೆಚ್ಚು lifestyle disorder ಅಂತಲೇ ಹೇಳಬೇಕಿದ್ರು. ಇದು ನಮ್ಮ ಬೊಜ್ಜು ಅಥವಾ ಸ್ಥೂಲಕಾಯ ಅಥವಾ ದಪ್ಪಗಿರೋದು. ಓಕೆ, ಇದನ್ನು ಹೇಗೆ ತಡೆಗಟ್ಟಬಹುದು, ಬರದೇ ಇರೋ ಹಾಗೆ ಹೇಗೆ ನೋಡ್ಕೊಳ್ಬೋದು ಮತ್ತು ಬಂದಿರೋರು ಏನು ಮಾಡ್ಬೋದು ಅನ್ನೋದು, ಅದ್ರ ಬಗ್ಗೆ ಮಾತಾಡ್ಬೋದು.
ಬೊಜ್ಜು ಎರಡು ಥರದಲ್ಲಿ ನಾವು ನೋಡಬೇಕಾಗತ್ತೆ. ಒಂದು ದೈಹಿಕವಾದದ್ದು, ಇನ್ನೊಂದು ಮಾನಸಿಕವಾದದ್ದು. ನಮಗೆ ದೈಹಿಕವಾದ ಬೊಜ್ಜು ಗೊತ್ತು, ಒಬೆಸಿಟಿ, ನಾವು ತೂಕ ಜಾಸ್ತಿ ಆಯಿತು ಅಂತ. ಇನ್ನೊಂದು ಮಾನಸಿಕವಾಗಿ ಕೂಡ ಈಗ ಏನಾಗ್ತಾ ಇದೆ ಅಂದರೆ, ನಾವು social media ಕಾರಣದಿಂದ ನಾವು ಬೇಡದೇ ಇರೋದನ್ನು ಮನಸ್ಸಿಗೆ ತುಂಬ್ಕೋತಾ ಇದ್ದೀವಿ. ಅದನ್ನು ಕೂಡ information obesity ಅಂತ ಕರಿತೀವಿ.
ಓಕೆ ಓಕೆ
ಮಾನಸಿಕವಾದ ಬೊಜ್ಜು, ಅದು ಮಾಹಿತಿ ಬೊಜ್ಜು ಅಂತ ಹೇಳ್ತೀವಿ. ಸೊ ಅದು ಕೂಡ ದೊಡ್ಡ ಸಮಸ್ಯೆ ಆಗಿದೆ ಇವಾಗ. ಸೊ ದೈಹಿಕವಾದದ್ದನ್ನು ಮುಖ್ಯವಾಗಿ ನಾವು ಎಲ್ಲರೂ ಗಮನಿಸ್ತಾ ಇರೋದಂಥದ್ದನ್ನು ಅದೊಂದು ಹೇಳ್ಬಿಡ್ತೀನಿ ಹೇಗೆ ಅಂತ. ಒಂದೇನು ಅಂದರೆ, ನಾವು ಅತಿಯಾಗಿ ತಿಂತಾ ಇದ್ದೀವಿ. ನಾವೀಗ ಲೈಫ್ ಸ್ಟೈಲ್ ಬಗ್ಗೆ ಮಾತಾಡಬೇಕಾದ್ರೆ ನೋಡಿದ್ವಿ, ರಿಪೀಟೆಡ್ಲಿ ತಿಂತಾ ಇರುವಂಥದ್ದು, ರಾತ್ರಿ ನಿದ್ದೆ ಮಾಡದೇ ಇರುವಂಥದ್ದು, ಹಗಲು ನಿದ್ದೆ ಮಾಡುವಂಥದ್ದು, ಇದೆಲ್ಲವೂ ಕೂಡ ಬೊಜ್ಜನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಸ್ಟ್ರೆಸ್, ಯಾವಾಗ ಸ್ಟ್ರೆಸ್ ಜಾಸ್ತಿ ಆಗುತ್ತೋ ಸ್ಟ್ರೆಸ್ ಹಾರ್ಮೋನ್ನ ಕಾರಣದಿಂದ ಕೂಡ ಬೊಜ್ಜು ಜಾಸ್ತಿ ಆಗುತ್ತೆ. ಇನ್ನೊಂದು ನಾವು ನೋಡಿರ್ಬೋದು, ಸ್ಟ್ರೆಸ್ ಜಾಸ್ತಿ ಆದಾಗ ಸ್ಟ್ರೆಸ್ ಈಟಿಂಗ್ ಅಂತ ಮಾಡ್ತಾರೆ ಜನ. ಯಾಕೆಂದರೆ ಎಲ್ಲ ಕಡೆ ಒತ್ತಡ, ಎಲ್ಲೂ ಖುಷಿ ಸಿಗ್ತಾ ಇಲ್ಲ. ಸೊ ನಾವು ಸಣ್ಣ ಸಣ್ಣದ್ರಲ್ಲಿ ಖುಷಿ ಹುಡ್ಕಕ್ಕೆ ಹೋಗ್ತೀವಿ. ಆವಾಗ ನಮಗೆ ಫುಡ್ ಖುಷಿ ಕೊಡುತ್ತೆ, ಆಹಾರ ಖುಷಿ ಕೊಡುತ್ತೆ, ಯಾವುದೋ ಒಂದು ಜಂಕ್ ತಿಂದ ತಕ್ಷಣ ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ಟ್ರೆಸ್ ಆದಾಗ ಅತಿಯಾಗಿ ತಿಂತಾರೆ ಜನ, ಅದು ವೆಯ್ಟ್ ಗೇನಲ್ಲಿ ಎಂಡ್ ಆಗುತ್ತೆ. ಸೊ ವೆಯ್ಟ್ ಗೇನ್ ಅದು ಆರಂಭದ ಹಂತದಲ್ಲೇ ಅವರು ಗಮನಿಸಿಕೊಂಡು ಚಿಕಿತ್ಸೆ ತಗೊಂಡ್ರೆ ಅಥವಾ ಕಂಟ್ರೋಲ್ ಮಾಡಿಕೊಂಡ್ರೆ ಏನೂ ಆಗಲ್ಲ, ಅಂದರೆ ಪ್ರಿವೆಂಟ್ ಮಾಡ್ಕೋಬೋದು. ಆದರೆ ಕೆಲವೊಬ್ಬರು ಅವರ ದೇಹಕ್ಕೆ ತಕ್ಕ ಹಾಗೆ ಅವರು ಎಷ್ಟು ತೂಕ ಇರಬೇಕು ಅದರಿಂದ ಡಬಲ್ ಆಗಿಬಿಡ್ತಾರೆ ಕೆಲವೊಂದು ಸಲ. ಈಗ ಯಾರ್ದೋ ಒಬ್ಬರು ತೂಕ ಒಂದು 60 ಇರಬೇಕು ಅಂದರೆ 65 ತನಕ ಓಕೆ, ಏನೂ ಆಗಲ್ಲ, 70 ತನಕನೂ ಓಕೆ, ಆರೋಗ್ಯವಂತರಾಗಿದ್ದೀರಿ ಅಂದರೆ 100 kg ಹೋಗ್ಬಿಡ್ತಾರೆ, ಏನೂ ಕೆಲಸ ಮಾಡೋಕ್ಕಾಗಲ್ಲ. ಮತ್ತು ಒಬೆಸಿಟಿ ಅನ್ನುವಂಥದ್ದು ಒಂದು ಸಮಸ್ಯೆ ಅಲ್ಲ, ಅದು ಡಯಾಬಿಟಿಸ್ನ ತಗೊಂಬರುತ್ತೆ, ಜೊತೆಗೆ ಹೈಪರ್ ಟೆನ್ಷನನ್ನು ಜೊತೆಗೆ ತಗೊಂಬರುತ್ತೆ, ಮೆನ್ಸ್ಟ್ರುವಲ್ ಪ್ರಾಬ್ಲಮ್ಮು, PCOD, infertility, ಇದನ್ನೆಲ್ಲವನ್ನೂ ಜೊತೆಗೆ ಎಳ್ಕೊಂಬರುತ್ತೆ. ಅದು ಹಾರ್ಟ್ ಇಶ್ಯೂಸು, ಅದು ಒಬ್ಬನೇ ಬರೋದೇ ಇಲ್ಲ ಯಾವತ್ತು, ಬಂದರೆ ಎಲ್ಲ ಫ್ರೆಂಡ್ಸನ್ನು ಜೊತೆಗೆ ಕರ್ಕೊಂಬರೋ ಅಂಥದ್ದು. ಆದ್ದರಿಂದ ಒಬೆಸಿಟಿಗೆ ನಾವು ಹೆಚ್ಚು ಮಹತ್ವ ಕೊಡಬೇಕು, ಅದನ್ನು ಟ್ರೀಟ್ಮೆಂಟ್ ಕೊಡೋದಕ್ಕೆ. ಅದು ಆಗ್ತಾ ಇಲ್ಲ. ಇವಾಗ ನಾವು ವೆಸ್ಟಲ್ಲಿ ನೋಡಿದ್ರೆ ನನ್ನ ದೇಹ ನನ್ನಿಷ್ಟ ಅನ್ನೋದು, ಅದನ್ನು ನಾರ್ಮಲೈಸ್ ಮಾಡುವಂಥದ್ದೊಂದು ನಡೀತಾ ಇದೆ. ಅದು ಒಂದು ಸಮಸ್ಯೆ. ಬೊಜ್ಜು ಅನ್ನೋದು ಒಂದು ರೋಗ ಬಂದಾಗ ಹೇಗೆ ಚಿಕಿತ್ಸೆ, ಈಗ ಯಾರಿಗೋ ಇನ್ಫೆಕ್ಷನ್ ಆಗಿದೆ ಅಂದರೆ ಚಿಕಿತ್ಸೆ ಕೊಡ್ತೀವಲ್ವಾ, ಇದು ಕೂಡ ಚಿಕಿತ್ಸೆ ಕೊಡಬೇಕು. ಬಾಡಿ ಶೇಮಿಂಗ್ ಮಾಡಬಾರ್ದು ಅನ್ನೋದು ನಿಜ, ಅದು ಸರಿಯಾದ್ದೇ. ಆದರೆ ಅದಕ್ಕೆ ನಾನು ಚಿಕಿತ್ಸೆ ತಗೊಳ್ಳೋದಿಲ್ಲ ಅನ್ನುವಂಥದ್ದು ಆಗಬಾರ್ದು. ನಾನು ಇರೋದೇ ಹೀಗಪ್ಪ ಅಲ್ಲ, ಅದಕ್ಕೆ ಖಂಡಿತವಾಗ್ಲೂ ಚಿಕಿತ್ಸೆ ಬೇಕು. ಬೊಜ್ಜಿನ ಚಿಕಿತ್ಸೆ ಹೇಗೆ ಅಂದರೆ, ನಾವು ತುಂಬ ಜನ ನೋಡ್ತೀವಿ, ಯೂಟ್ಯೂಬಲ್ಲೋ ಎಲ್ಲೋ ನೋಡ್ಕೋತೀವಿ, ನಾವು ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಡಯಟ್ ಆರಂಭ ಮಾಡ್ತೀವಿ, ಇಲ್ಲ ನನ್ನ ಫ್ರೆಂಡ್ ಮಾಡಿದ್ಲು ಸೊ ನಾನು ಈ ಡಯಟ್ ಆರಂಭ ಮಾಡಿದೆ ಅಂತ. ಅದು ನಾವು ಮಾಡ್ತಿರೋ ಮೊದಲನೇ ತಪ್ಪು. ನನ್ನ ದೇಹಕ್ಕೆ ಯಾವುದು ಹೊಂದತ್ತೆ ಆಹಾರ, ಅದರ ಬೇಸಿಸ್ ಮೇಲೆ ಮಾಡಬೇಕು. ನಾವೀಗ ಲೈಫ್ ಸ್ಟೈಲ್ ಬಗ್ಗೆ ಮಾತಾಡುವಾಗ ನೋಡಿದ್ವಿ, ಪ್ರದೇಶಕ್ಕೆ ಹೊಂದುವಂಥದ್ದು, ಕಾಲಕ್ಕೆ ಋತುವಿಗೆ ಹೊಂದುವಂಥದ್ದು, ನನ್ನ ಪರಂಪರೆಗೆ ಹೊಂದುವಂಥ ಆಹಾರ ಅಂತ. ಅದರ ಆಧಾರದಲ್ಲೇ ನಾವು ಡಯಟಿಂಗ್ ಕೂಡ ಮಾಡಬೇಕಾಗತ್ತೆ. ಇದ್ದಕ್ಕಿದ್ದ ಹಾಗೆ ಬೇರೆ ಡಯಟಿಂಗಿಗೆ ಹೋಗೋದು ತುಂಬ ತಪ್ಪಾಗುತ್ತೆ. ನಾವು ಇದಕ್ಕೆ ತುಂಬ ಎಕ್ಸಾಂಪಲ್ಸ್ ಕಾಣ್ತೀವಿ, ಯಾವುದೋ ಡಯಟಿಂಗ್ ಮಾಡಿ ಏನೋ ಆಯಿತು. ಈಗ ತುಂಬ ಜನ ಡಯಟಿಂಗ್ ಅಂತ ಶುರು ಮಾಡ್ತಾರೆ, ಅನ್ನ ತಿನ್ನೋದು ಬಿಟ್ಬಿಡ್ತಾರೆ. Those who are rice eaters, ಅವರು ಅನ್ನ ತಿನ್ನೋದನ್ನು ಬಿಟ್ಟ ತಕ್ಷಣ ಏನಾಗುತ್ತೆ, ಒಂದಿನ ತಿಂದೇ ಇದ್ದರೆ, ಒಂದು ಹೊತ್ತು ತಿಂದೇ ಇದ್ದರೆ ಸಮಸ್ಯೆ ಇಲ್ಲ, ಕಂಪ್ಲೀಟ್ ಆಗಿಬಿಡ್ತಾರೆ, ಹೊಸ ಆಹಾರಕ್ಕೆ ಹೋಗ್ತಾರೆ, ದೇಹ ಅದಕ್ಕೆ ಹೊಂದ್ಕೊಳ್ಳೋದಿಲ್ಲ. ಒಂದು ಸಲ ವೆಯ್ಟ್ ಲಾಸ್ ಆಗುತ್ತೆ, ಆದರೆ ನಾಳೆ ಬೇರೆ ಸಮಸ್ಯೆಗಳು ಶುರುವಾಗುತ್ತೆ, ಜಾಯಿಂಟ್ ಪೇನ್ಗಳು ಶುರುವಾಗುತ್ತೆ, ಮೈಕೈ ನೋವು ಶುರುವಾಗುತ್ತೆ, ತಲೆನೋವು ಶುರುವಾಗುತ್ತೆ. ಇನ್ನು ಕೆಲವರಿಗೆ ಹೆಣ್ಮಕ್ಳಿಗೆ ಮೆನ್ಸ್ಟ್ರಲ್ ಇಶ್ಯೂಸ್ ಶುರುವಾಗುತ್ತೆ. ಇದೆಲ್ಲವೂ ಯಾಕೆಂದರೆ ನಾವು ಆಹಾರವನ್ನು ತಪ್ಪಾಗಿ ಪಾಲನೆ ಮಾಡಿರೋದ್ರಿಂದ. ಸೊ ಯಾರಿಗೆ ಬೊಜ್ಜಿದೆ ಅವರು ಆಹಾರವನ್ನು ಬದಲಾವಣೆ ಮಾಡ್ಕೋಬೇಕು. ಬಟ್ ರ್ಯಾಂಡಮ್ ಆಗಿ ಯಾವ್ಯಾವುದೋ ಆಹಾರವನ್ನು, ಯಾವುದ್ಯಾವುದೋ ಡಯಟಿಂಗ್ ಅಂತ ಏನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ ಅಥವಾ ಎಲ್ಲೋ ಓದ್ತೀವಿ, ಅದನ್ನು ತಜ್ಞರ ಸಲಹೆ ಇಲ್ಲದೆ ಮಾಡೋಕ್ಕೆ ಹೋಗಬಾರ್ದು. ಇದು ಒಂದು ಆಹಾರದ ಬಗ್ಗೆ ಡಯಟಲ್ಲಿ ಹೇಳೋದಾದರೆ.
ಎರಡನೇದು ವ್ಯಾಯಾಮ. ವ್ಯಾಯಾಮ ಇಲ್ಲದೆ ಏನೂ ನಡೆಯಲ್ಲ. ಯಾರೋ ಹೇಳ್ಬೋದು, ಇಲ್ಲ ಇದೊಂದು ತಗೊಂಬಿಡು ನೀನು, ಎಕ್ಸಸೈಸು ಬೇಡ ಏನೂ ಬೇಡ, ವೆಯ್ಟ್ ಲಾಸ್ ಆಗ್ತೀಯಾ ಅಂತ. ಒಂದು ಆ ರೀತಿಯಾಗಿ ಆಗೋದಿಲ್ಲ. ಅಕಸ್ಮಾತ್ ಯಾವುದೋ ಒಂದು ಆ ಥರ ತಗೊಂಡು ಆಗ್ತಾ ಇದೆ ಅಂದರೆ that is something wrong that is happening, unhealthy, it is very unhealthy. ವ್ಯಾಯಾಮ ದೇಹಕ್ಕೆ ಬೇಕೇ ಬೇಕು ಬೊಜ್ಜು ಕರಗಿಸೋದಕ್ಕೆ. ಏನಾದರೂ ಒಂದು ಸರಿಯಾದ ವ್ಯಾಯಾಮವನ್ನು ಮಾಡಲೇಬೇಕು. ನಮಗೆ ಬೆವರು ಬೇಕು ವ್ಯಾಯಾಮ ಮಾಡಿದಾಗ. ಚೆನ್ನಾಗಿ ಬೆವರಕ್ಕೆ ಶುರು ಆದರೆ ಬೊಜ್ಜು ಕರಗಕ್ಕೆ ಶುರು ಆಗುತ್ತೆ. And it should be regular. ಕೆಲವರು ನಾವು ನೋಡ್ತೀವಿ, ಜನವರಿ 1ಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ ನ್ಯೂ ಇಯರ್ ರೆಸಲ್ಯೂಷನ್ ಅಂತ. ಒಂದು ತಿಂಗಳು ಹೋಗ್ತಾರೆ ಜಿಮ್ಮಲ್ಲಿ, ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ, ಹೋಗೋದೇ ಇಲ್ಲ ಆಮೇಲೆ. That is of no use. ವಾರದಲ್ಲಿ 2 ದಿನ ಹೋಗ್ತೀನಿ no, that is of no use. You should be regular. ಪ್ರತಿದಿನ ಸ್ವಲ್ಪ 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 ಮಾಡಬೇಕು. ಯಾವತ್ತೋ ಒಂದಿನ ಮಧ್ಯದಲ್ಲಿ ಮಿಸ್ ಆದರೆ ಪರವಾಗಿಲ್ಲ. ತುಂಬ ಜನ ಏನು ಸಮಸ್ಯೆ ಆಗುತ್ತೆ ಅಂದರೆ, ಪೇಷಂಟ್ಸ್ ಹೇಳ್ತಾರೆ, ಡಾಕ್ಟ್ರೇ ಸ್ವಲ್ಪ ಸೋಮಾರಿತನ ಬಂತು, ನಿನ್ನೆ ಮಾಡಿಲ್ಲ, ಅದಕ್ಕೆ ಒಂದಿನ ಮಾಡಿಲ್ಲ, ಅದಕ್ಕೆ ಮರುದಿವಸನೂ ಮಾಡಿಲ್ಲ ಅಂತ. ಇದು ಮೇಜರ್ ಏನು ಹೇಳೋದು ಆಬ್ಸ್ಟೆಕಲ್ ನಮಗೆ. ನಾವು ಯಾವುದೇ ಕೆಲಸ ಆದರೂ ನೋಡಿ, ಇವತ್ತೊಂದಿನ ಆಗಿಲ್ಲ, ನಿನ್ನೇನೂ ಆಗಿಲ್ಲ, ಇವತ್ತು ಮಾಡಲ್ಲ ಪರವಾಗಿಲ್ಲ ಅಂತ ಒಂದು. ಸೊ ಅದನ್ನು ನಾವು ನಿಲ್ಲಿಸಬೇಕು. ದಿನನಿತ್ಯ ವ್ಯಾಯಾಮವನ್ನು ರೆಗ್ಯುಲರ್ ಆಗಿ, ಅಂದರೆ ಒಂದು ನಿಯಮಿತವಾಗಿ ಇದಿಷ್ಟು ಮಾಡಬೇಕು ಅನ್ನೋದನ್ನು ಮಾಡಬೇಕು. ಇದು ಡಯಟ್ ವ್ಯಾಯಾಮಕ್ಕೆ ಸಂಬಂಧಪಟ್ಟ ಹಾಗೆ. ಮತ್ತು ನಿದ್ರೆ ಕೂಡ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ರೋಲು ಬೊಜ್ಜಿನಲ್ಲಿ. ನಿದ್ದೆಗೂ ಬೊಜ್ಜಿಗೂ ಏನು ಸಂಬಂಧ ಅಂದರೆ ಹಾರ್ಮೋನ್ಸು, ಸ್ಟ್ರೆಸ್ ಹಾರ್ಮೋನ್ಸು. ನಿದ್ದೆ ಕೆಡ್ತೀವಿ, ಹಗಲು ನಿದ್ದೆ ಮಾಡ್ತೀವಿ. ಹಗಲು ನಿದ್ದೆ ಮಾಡಿದ್ರೆ ಬೊಜ್ಜು ಜಾಸ್ತಿ ಆಗುತ್ತೆ. ಹಗಲು ಅಂದರೆ ಸೂರ್ಯೋದಯದಿಂದ ಸೂರ್ಯಾಸ್ತದ ಮಧ್ಯೆ. ನಾವು ಬೆಳಗ್ಗೆ 8 ಗಂಟೆಗೆ ಏಳೋದು, 10 ಗಂಟೆಗೆ ಏಳೋದು. ತುಂಬ ಜನ ನಾನು ನೋಡಿದ ಹಾಗೆ ನಾನು ಬೇಗ ಏಳ್ತೀನಿ ಅಂತ ಹೇಳ್ತಾರೆ. ಎಷ್ಟು ಗಂಟೆಗೆ ಅಂದರೆ 8 ಗಂಟೆಗೆ. 8 ಗಂಟೆ ಇಸ್ ಬೇಗ ಫಾರ್ ದೆಮ್. ಅವರು ರೆಗ್ಯುಲರ್ ಏಳೋದು ಎಷ್ಟು ಗಂಟೆ ಅಂದರೆ 12 ಗಂಟೆ, 1 ಗಂಟೆಗೆ. ಅದು ಬೊಜ್ಜು, ಬೇರೆ ಸಮಸ್ಯೆಗಳು ಬರುತ್ತೆ, ಬಟ್ ಬೊಜ್ಜನ್ನು ಕೂಡ ಜಾಸ್ತಿ ಮಾಡುತ್ತೆ. ಇನ್ನೊಂದು ಸ್ಟ್ರೆಸ್ಸು. ಇವತ್ತು ನೀವು ಚಿಕ್ಕ ಮಗುನೂ ಕೇಳಿ ಸ್ಟ್ರೆಸ್ಸು. ಇಂಡೋರ್ ಗೇಮ್ಸ್ ಇಂಡೋರೇ ಇರ್ತಾರೆ, ಯಾರೂ ಆಟಾಡೋಕ್ಕೆ ಹೋಗಲ್ಲ ಮಕ್ಕಳು. ಮಕ್ಕಳಲ್ಲೂ ಬೊಜ್ಜು ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ಒಂದು ಎಷ್ಟು ತಿಂತಾರೆ ಈಗಿನ ಮಕ್ಕಳು. ನಾವು ಸಿಟಿಯಲ್ಲಿ ನೋಡಿದ್ರೆ ಜಾಸ್ತಿ ಇದೆ. ನಾನು ಒಂದು ಹಳ್ಳಿಗೆ ಹೋಗಿದ್ದೆ ಇಲ್ಲಿ, ಹಗರಿಬೊಮ್ಮನಹಳ್ಳಿ ಅಂತ. ಅಲ್ಲಿ ಶಾಲೆಯಲ್ಲಿ ಉಪನ್ಯಾಸ ಇತ್ತು. ಮಾತಾಡ್ತಾ ಮಾತಾಡ್ತಾ ನಾವು ಬೆಂಗಳೂರಲ್ಲಿ ಜಾಸ್ತಿ ಮಾತಾಡ್ತೀವಲ್ಲ, ಸೊ ಜಂಕ್ ಫುಡ್ ಬಗ್ಗೆ ಎಲ್ಲ ಹೇಳ್ತಿರ್ತೀವಿ. ಹಾಗೆ ಪಿಜ್ಜಾ ಅಂತ ಅಂದೆ, ಅಲ್ಲಿನ ಮಕ್ಳಿಗೆ ಗೊತ್ತೇ ಇಲ್ಲ ಏನು ಅಂತ. ನಮ್ಮ ಬೆಂಗಳೂರಲ್ಲಿ ಮಕ್ಳು ಅದನ್ನು ಜಾಸ್ತಿ ತಿಂತಾರೆ. ಈ ಆಹಾರ ಜಂಕ್ ಹೆಚ್ಚು ಅವ್ರಿಗೆ ಅಷ್ಟೊಂದು ಗೊತ್ತಿಲ್ಲ, ಅವ್ರಿಗೆ ಜಾಸ್ತಿ ಅಂದರೆ ಬಜ್ಜಿ ಬೋಂಡಗಳು ಗೊತ್ತಿರುತ್ತಷ್ಟೆ.
ಅಷ್ಟೇ.
ಈ ಮಕ್ಕಳು ಇದನ್ನೇ ಹೆಚ್ಚು ತಿಂತಾರೆ, ಟ್ರೆಡಿಷನಲ್ ಫುಡ್ಡನ್ನು ತಿನ್ನೋದೇ ಇಲ್ಲ. ಪೇರೆಂಟ್ಸು ಈಸಿ ಅಂತ ಮಾಡಿಕೊಡ್ತಾರೆ, ಮಕ್ಕಳಲ್ಲಿ ಬೊಜ್ಜು ಬೆಳೆಯುತ್ತೆ. ಅದು ಒಂದು ಸಲ ಡೆವಲಪ್ ಆಗೋಕ್ಕೆ ಶುರುವಾದರೆ, ವಿದೌಟ್ ಎನಿ ವ್ಯಾಯಾಮ ಕಂಟಿನ್ಯೂ ಆದರೆ, ನೆಕ್ಸ್ಟು they end up 20 ವರ್ಷಕ್ಕೆ 30 ವರ್ಷಕ್ಕೆ ಡಯಾಬಿಟೀಸ್ ಬರುತ್ತೆ, ಇನ್ನೇನೋ ಆಗುತ್ತೆ. ನಾವು ತುಂಬ ಕೇಸಸ್ ನೋಡ್ತೀವಿ. ಮಕ್ಕಳಿಗೆ ಡಯಾಬಿಟೀಸ್ 15 ವರ್ಷದ 10 ವರ್ಷ.
All these things are very abnormal ಅಲ್ವಾ ಸರ್? ಹಾಗಾಗಿ ನಮ್ಮ ಆಹಾರದಲ್ಲಿ ನಮಗೆ ನಿಯಂತ್ರಣ ಬೇಕು, ವ್ಯಾಯಾಮ ಬೇಕು, ನಿದ್ದೆ ಸರಿ ಇರಬೇಕು. ಇನ್ನೊಂದು ಸ್ಟ್ರೆಸ್ಸು. ಸ್ಟ್ರೆಸ್ ಅದು ಹೇಳಿದೆ, ಮಕ್ಳಿಗೂ ಸ್ಟ್ರೆಸ್ ಬರುತ್ತೆ, ದೊಡ್ಡವರಿಗೂ ಬರುತ್ತೆ. ಸ್ಟ್ರೆಸ್ಸನ್ನು ನಾವು ಕಡಿಮೆ ಮಾಡಿಕೊಂಡ್ರೆ ಬೊಜ್ಜಿನ ಸಮಸ್ಯೆನೂ ಕೂಡ ಸ್ವಲ್ಪ ಕಡಿಮೆ ಆಗೇ ಆಗುತ್ತೆ. ಸ್ಟ್ರೆಸ್ ಎಲ್ಲಿಂದ ಬರುತ್ತೆ ಅನ್ನೋದು ಮೊದಲನೇ ಪ್ರಶ್ನೆ. ಒಂದನೇದು, ನಾವು ಡಿಸಿಪ್ಲಿನ್ಡ್ ಆಗಿಲ್ಲ ಲೈಫಲ್ಲಿ. ಯಾವಾಗ ಡಿಸಿಪ್ಲಿನ್ಡ್ ಆಗಿಲ್ಲ, ಆರ್ಗನೈಸ್ಡ್ ಆಗಿಲ್ಲ, ಸ್ಟ್ರೆಸ್ ತಂತಾನೇ ಬರುತ್ತೆ.
ಎಕ್ಸಾಕ್ಟ್ಲಿ. ದಪ್ಪ ಆಗಿದ್ದೀನಿ ಅಂತ ಕೂಡ ಸ್ಟ್ರೆಸ್ ಆಗುತ್ತೆ, ಬೊಜ್ಜು ಬಂದಿದೆ ಅಂತ ಕೂಡ ಸ್ಟ್ರೆಸ್ ಆಗುತ್ತೆ.
ನಾವು ಬೆಳಿಗ್ಗೆ, ಸಾರಿ ಸರ್, ಹೌದು ಹೌದು. <laughs> ಮತ್ತು ಸಣ್ಣ ಸಣ್ಣ ವಿಷಯನ ನಾವು ತೀರಾ ಜಾಸ್ತಿ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ. ನಾವು ಯಾವತ್ತೂ ಕೂಡ ಇಡೀ ಜಗತ್ತೇ ನನ್ನ ಶೋಲ್ಡ್ರ್ ಮೇಲಿದೆ, ಎಲ್ಲವನ್ನೂ ನಾನೇ ನಿಭಾಯಿಸಬೇಕು, ಇಲ್ಲ, ಡಿಸಿಪ್ಲಿನ್ಡಾಗಿ ಮಾಡ್ತಾ ಹೋಗಿ ತಂತಾನೇ ಕೆಲಸಗಳು ನಡೆಯುತ್ತೆ. ನಾವು ಹೇಳೋದು 8 ಗಂಟೆಗೆ ಅಂದರೆ ನಮ್ಮ ಕೆಲಸಗಳು ಹೇಗೆ ನಡಿಬೇಕು? 10 ಗಂಟೆಗಿದ್ರೆ ಅಲ್ವಾ? 6 ಗಂಟೆಗಿದ್ರೆ ನಾವು ಆರ್ಗನೈಸ್ಡಾಗಿ ಒಂದೊಂದೇ ಕೆಲಸ ಮಾಡ್ತಾ ಹೋಗ್ಬೋದು. And we should have a plan and discipline for everything, ಮನೇಲಾದರೂ ಹೊರಗಡೆ ಆದರೂ. ಮತ್ತು ಇನ್ನೊಂದು ನಮ್ಮ ಸ್ಟ್ರೆಸ್ ಕಾರಣ ಏನಂದರೆ, ನಾವು ಎಲ್ಲಿ ಹೋಗಬೇಕಾದ್ರೂ ಬೇಕಾಬಿಟ್ಟಿ ಇರ್ತೀವಿ. ಸಣ್ಣ ಉದಾಹರಣೆ, ನೀಟಾಗಿ ಡ್ರೆಸ್ ಮಾಡ್ಕೊಂಡು ಹೋದರೆ ಏನಾಗುತ್ತೆ? ಸ್ಟ್ರೆಸ್ ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ.
ಓಕೆ ಓಕೆ ಹ್ಞೂ
ಈಗ ನಾವು ಮನೆಯಲ್ಲಿ ನೋಡ್ತೀವಿ, ಮನೆಯಲ್ಲೇ ಇರುವಂಥವ್ರನ್ನ ನೋಡಿ, ಯಾವುದೋ ಒಂದು ಹೆಣ್ಮಕ್ಳು ಎಸ್ಪೆಷಲಿ ನೀಟಾಗಿ ಡ್ರೆಸ್ ಮಾಡ್ಕೋಬೇಕು ಅಂತ ಅನ್ಸಲ್ಲ ಅವ್ರಿಗೆ. ಒಂದು ಹಳೇ ನೈಟಿ ಹಾಕ್ಕೊಂಡಿರ್ತಾರೆ, ತಲೆ ಬಾಚ್ಕೊಂಡಿರಲ್ಲ ನೀಟಾಗಿ, ಅದು ಸ್ಟ್ರೆಸ್ ಜಾಸ್ತಿ ಮಾಡುತ್ತೆ. ಅದು ನಾವು ಹೇಗೆ ಪ್ರೆಸೆಂಟ್ ಮಾಡ್ಕೋತೀವಿ ನಮ್ಮನ್ನು ಅನ್ನೋದು ಕೂಡ ಸ್ಟ್ರೆಸ್ಸನ್ನು ಜಾಸ್ತಿ ಮಾಡುತ್ತೆ. ಅದೆಲ್ಲ ಬೊಜ್ಜನ್ನು ಜಾಸ್ತಿ ಮಾಡುತ್ತೆ, ಅದ್ರ ಜೊತೆಗೆ ಬೇರೆ ಸಮಸ್ಯೆಗಳನ್ನು ಜಾಸ್ತಿ ಮಾಡುತ್ತೆ. ಸೊ ಬೇಸಿಕಲಿ ಆಹಾರದಲ್ಲಿ ನಿಯಂತ್ರಣ ಬೇಕು. ಆಹಾರ ಎಷ್ಟು ಸೇವನೆ ಮಾಡ್ತೀವಿ ಅನ್ನೋದು. ಕೆಲವ್ರು ಹೇಳ್ತಾರೆ, ನಾನು ಇಷ್ಟೇ ತಿಂದೆ, ಏನೋ ಕ್ಯಾಲರೀಸ್ ಲೆಕ್ಕ ಹಾಕ್ತಾರೆ, ಮೆಜರ್ಮೆಂಟ್ ಮಾಡಿ ಚಪಾತಿ ತಿಂತಾರೆ, ರೊಟ್ಟಿ ತಿಂತಾರೆ, ಇಷ್ಟೇ ಇಷ್ಟು ಕ್ಯಾಲರೀಸ್ ಕೌಂಟ್ ಮಾಡೋದು ಬೋಲ್. ಕಡಿಮೆ ತಿನ್ನೋದು is not dieting. ಮಿತಾಹಾರ ಅಂತ ಹೇಳ್ತೀವಿ. ನಮ್ಮ ದೇಹಕ್ಕೆ ಯಾವುದು ಹೊಂದತ್ತೆ, ನಮ್ಮ ದೇಹಕ್ಕೆ ಯಾವುದು ಎಷ್ಟು ಅಗತ್ಯ ಇದೆ, ಅದು ಮಿತಾಹಾರ. ನಾಲ್ಗೆ ರುಚಿಗೆ ತಿನ್ನೋದು ಮಿತಾಹಾರ ಅಲ್ಲ. ಯಾವುದೇ ಡಯಟಿಂಗ್ ಮಾಡುವಾಗ ಕೂಡ ಈ ಮಿತಾಹಾರವನ್ನು ನಾವು ಗಮನದಲ್ಲಿ ಇಟ್ಕೊಂಡೇ ಆಹಾರ ಸೇವನೆಯನ್ನು ಮಾಡಬೇಕು. ಅದು ಒಂದು. ಇನ್ನು ಡಯಟಿಂಗ್ ಮಾಡ್ತಾ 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 ಕೆಲವರು, ನಾನು ತುಂಬ ಜನ ನೋಡ್ತೀನಿ ಡಯಟಿಂಗ್ ಮಾಡೋರು, ಅಯ್ಯೋ ರುಚಿನೇ ಇಲ್ಲ, ಇದನ್ನು ತಿನ್ನಬೇಕಲ್ಲ, ಇದು ತುಂಬ ಕಾಮನ್, ನೀವು ಕೇಳಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಬೇರೆ ಎಲ್ಲರೂ ರುಚಿ ರುಚಿ ಅದನ್ನು ತಿಂತಾ ಇರ್ತಾರೆ, ಇವರು ಅದನ್ನು ತಿನ್ನಲ್ಲ, ಬಟ್ ಆಸೆ ಆಗ್ತಿರತ್ತೆ, ಕಷ್ಟಪಟ್ಕೊಂಡು ಅವ್ರದ್ದೇನೋ ಒಂದು ಸಲಾಡೋ ಏನೋ ಒಂದು ತಿಂತಾ ಇರ್ತಾರೆ ಅವರು.
ಹ್ಞೂ
ಅದು ಕೂಡ ತಪ್ಪು. ಯಾಕಂದರೆ ಸ್ಟ್ರೆಸ್ ಆಗ್ತಾ ಇರುತ್ತೆ ನಿಮಗೆ ಅಲ್ಲಿ, ಮತ್ತೆ ಡಯಟಿಂಗಲ್ಲೂ ಕೂಡ ಸ್ಟ್ರೆಸ್ಸು. ನಾನು ಇದನ್ನು ತಿಂತಾ ಇದ್ದೀನಿ, ಇದಕ್ಕೆ ರುಚಿ ಇಲ್ಲ ಅಲ್ವಾ? ಸೊ ಅದು ಮಾಡಬಾರ್ದು. ಇನ್ನೊಂದೇನು ಅಂದರೆ, ಬೇಯಿಸಿದ ಆಹಾರವನ್ನು ಬಿಟ್ಟು ರಾ ಡಯಟಿಂಗಿಗೆ ಹೋಗ್ತಾರೆ. ಹಸಿ ತರಕಾರಿ ತಿನ್ನೋದು, ಇಂಥದ್ದಕ್ಕೆ ಪ್ರೋಟೀನ್ ರಿಚ್ ತಿನ್ನೋವಂಥದ್ದು ಇಂಥದ್ದು. ನಮ್ಮ ದೇಹಕ್ಕೆ ಕಾರ್ಬೋಹೈಡ್ರೇಟ್ಸ್ ಬೇಕು. ಹೇಗೆ ವಾಹನಕ್ಕೆ ಪೆಟ್ರೋಲ್ ಡೀಸೆಲ್ಲು ಬೇಕೋ ಹಾಗೆ ನಮ್ಮ ದೇಹಕ್ಕೆ ಶಕ್ತಿ ಕೊಡುವಂಥದ್ದು ಕಾರ್ಬೋಹೈಡ್ರೇಟ್ಸು.
ಶುಗರ್ ಇನ್ ಈ ಶುಗರ್, ಅದೇ ಶುಗರ್ ಬೇಸಿಕಲಿ ಗ್ಲೂಕೋಸ್ ಇರ್ಬೋದು, ಲ್ಯಾಕ್ಟೋಸ್ ಇರ್ಬೋದು, ಈ ಥರದ್ದೆಲ್ಲ ಅದು ಬೇಕು. ಅದು ನಾವು ಫ್ಯೂಯಲ್ ಒಂಥರ ನಮ್ಮ ದೇಹಕ್ಕೆ ಕೆಲಸ ಮಾಡೋದಕ್ಕೆ. ನಾವು ಅದನ್ನು ಬಿಡ್ತಾ ಇದ್ದೀವಿ ಈಗ. ವೆಯ್ಟ್ ಲಾಸಿಗೆ ಹೋದ ತಕ್ಷಣ ಜನ ಫಸ್ಟ್ ಬಿಡೋದೇನು ಅಂದರೆ ಕಾರ್ಬೋಹೈಡ್ರೇಟ್. ಅದನ್ನು ಮಾಡೋಕ್ಕೆ ಹೋಗಬಾರ್ದು. ಎಷ್ಟು ಬೇಕೋ ಅಷ್ಟು ತಿನ್ನಿ, ಜಾಸ್ತಿ ತಿನ್ನಬೇಡಿ. ಅನ್ನ ಊಟ ಮಾಡಿ ಅಥವಾ ರೊಟ್ಟಿನೋ ಏನೋ ಒಂದು ಅದನ್ನು ತಿನ್ನೋದನ್ನು ಬಿಡಬೇಡಿ. ಆದರೆ ಈ ರಿಫೈನ್ಡ್ ಶುಗರ್ ಏನು ಬರುತ್ತೆ ಪ್ಯಾಕೆಟ್ಗಳಲ್ಲಿ ನಾವು ಏನು ತಿಂತೀವಿ ಅಥವಾ ಅಂಥದ್ದನ್ನು ಕಡಿಮೆ ಮಾಡಬೇಕು. ಅದೇನಾಗುತ್ತೆ, ಈಗ ನಾವು ಒಂದು ಬೌಲ್ ಅನ್ನ ತಿನ್ನೋದಕ್ಕೂ ಅಥವಾ ಈ ಶುಗರ್ ಕಂಟೆಂಟ್ ಇರೋ ಯಾವುದೋ ಬೇರೆ ಸ್ವೀಟು ಯಾವುದೋ ಆಹಾರ ತಿನ್ನೋದಕ್ಕೂ ವ್ಯತ್ಯಾಸ ಇದೆ. ನಮ್ಮ ಜಠರಕ್ಕೆ ಅಥವಾ ದೇಹಕ್ಕೆ ಹೋದಾಗ ಇದು ಶುಗರನ್ನು, ಗ್ಲೂಕೋಸನ್ನು ನಿಧಾನವಾಗಿ ರಿಲೀಸ್ ಮಾಡುತ್ತೆ. ಅಕ್ಕಿ ಯಾವುದು ನಾವು ಅನ್ಪಾಲಿಶ್ಡ್ ರೈಸ್ ಮೇನ್ಲಿ. ಅದೇ ನಾವು ಈಗ ಯಾವುದೋ ಒಂದು ಚಾಕ್ಲೇಟ್ ತಿಂತೀವಿ, ಏನೋ ತಿಂತೀವಿ, ರಿಫೈನ್ಡ್ ಶುಗರ್ ಸಡನ್ನಾಗಿ ರಿಲೀಸ್ ಆಗಿಬಿಡುತ್ತೆ. That is wrong, that will cause problem. So ಅನ್ನ ಬಿಡೋದಲ್ಲ, ಟ್ರೆಡಿಷ್ನಲ್ ಆಹಾರವನ್ನು ಬಿಡುವಂಥದ್ದಲ್ಲ, ಬಟ್ ಮಿತಿಯಲ್ಲಿ ತಿನ್ನೋದು. ಹೇಗೆ ಅಂದರೆ, ನನಗೆ 3 ದೋಸೆ ತಿಂತಿರ್ತೀನಿ, 4ನೇ ದೋಸೆ ತಿನ್ನಕ್ಕೆ ಹಿಡಿಸುತ್ತೆ ನನ್ನ ಹೊಟ್ಟೆಲಿ, ಆದರೆ 3ನೇ ದೋಸೆಗೆ ನಿಲ್ಲಿಸ್ಬೇಕು.
ನಿಲ್ಲಿಸ್ಬೇಕು.
5ನೇ ದೋಸೆ ತಿಂತೀವಿ ನಾವು, ಚಟ್ನಿ ಚೆನ್ನಾಗಿದೆ ಅಥವಾ ಏನೋ ಪಲ್ಯ ಚೆನ್ನಾಗಿದೆ ಅಂದ್ಕೊಂಡು. ಸೊ ಅದನ್ನು ಮಾಡೋಕ್ಕೆ ಹೋಗಬಾರ್ದು. ಸೊ ಲಿಮಿಟಲ್ಲಿ ತಿನ್ನಬೇಕು. ಆಮೇಲೆ ಇನ್ನೊಂದು ಅದೇ ರಾ ಡಯಟ್ ಬಗ್ಗೆ ಹೇಳಿದೆ. ಹಸಿ ತರಕಾರಿ ತಿನ್ನುವಂಥದ್ದು ತುಂಬ ಜನ ಮಾಡ್ತಾರೆ, ಸಲಾಡ್ ತಿನ್ನುವಂಥದ್ದು. ನಮ್ಮ ಜೀರ್ಣಾಂಗ ವ್ಯವಸ್ಥೆ ಹಸಿ ತರಕಾರಿಯನ್ನು ಜೀರ್ಣ ಮಾಡ್ಕೊಳ್ಳಲ್ಲ.
ಓಕೆ, ಹೌದಾ?
ಹೌದು, ಹಸು ಜೀರ್ಣ ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ರಾಣಿಗಳು ಆ ಥರ ಏನು ಹರ್ಬಿಯೋರಸ್ ಏನು ಸಸ್ಯಾಹಾರಿ ಪ್ರಾಣಿಗಳು ಮಾಡ್ಕೊಳ್ಳುತ್ತೆ, ನಮಗಾಗಲ್ಲ, ಆ ಎನ್ಸೈಮ್ ಇಲ್ಲ ನಮ್ಮಲ್ಲಿ. ಜೀರ್ಣ ಮಾಡ್ಕೊಬೇಕು, ಮಾಡ್ಕೋಬಹುದು ಟು ಸಮ್ ಎಕ್ಸ್ಟೆಂಟ್. ಚೆನ್ನಾಗಿ ಜಗದು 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 ಪೇಸ್ಟ್ ಮಾಡಿದ್ರೆ ನಾವೆಷ್ಟು ಜಗಿತೀವಿ, 4 ಸಲ 5 ಸಲ ಜಗಿತೀವಿ, ನುಂಗ್ತೀವಿ, ಜೀರ್ಣ ಆಗಲ್ಲ, ನಮ್ಮಲ್ಲಿ ಎನ್ಸೈಮ್ಸ್ ಇಲ್ಲ. ಮತ್ತು ಹಸಿ ತರಕಾರಿ ತಿನ್ನೋದ್ರಿಂದ ದೇಹದಲ್ಲಿ ಒಂಥರ ಈ ಸ್ನಿಗ್ಧತೆ ಕಡಿಮೆ ಆಗ್ತಾ ಹೋಗುತ್ತೆ. ಸ್ನಿಗ್ಧತೆ ಅಂದರೆ ಈ ಜಿಡ್ಡಿನ ಅಂಶ, ಇದೆಲ್ಲ ಜಾಯಿಂಟ್ ಪೇಯ್ನ್ ಬರೋವಂಥದ್ದು, ಮೈಕೈ ನೋವು ಬರೋವಂಥದ್ದು, ನಿದ್ರಾಹೀನತೆ ಬರೋವಂಥದ್ದು, ಇದೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ಫ್ಯಾಕ್ಟ್ ಆಯುರ್ವೇದ ಮತ್ತು ಯೋಗಶಾಸ್ತ್ರದಲ್ಲಿ ಜಾಸ್ತಿ ತರಕಾರಿನೇ ತಿನ್ನಬಾರ್ದು ಅಂತ ಹೇಳ್ತಾರೆ.
ಹೌದಾ?
ತರಕಾರಿ ತಿನ್ನಬೇಕು, ಬಟ್ ಅದು ಜಾಸ್ತಿ ತಿನ್ನಬಾರ್ದು ಅಂತ, ಹಸಿ ತಿನ್ನಬಾರ್ದು, ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಯೋಗದಲ್ಲಿ ಈ ಯೋಗಾಭ್ಯಾಸಕ್ಕೆ ಯಾರು ಆರಂಭ ಮಾಡ್ತಾರೆ ಅವ್ರಿಗೆ ಹೇಳ್ತಾ, ಹರಿತ ಶಾಖ, ಶಾಖ ಅಂದರೆ ಸಸ್ಯಾಹಾರ, ನಾವು ಶಾಕಾಹಾರ ಅಂತ ಹೇಳ್ತೀವಲ್ಲ ಹಾಗೆ ಶಾಖ, ಹರಿತ ಶಾಖ ಮತ್ತು ಶಾಕೋತ್ಕಟಂ ವರ್ಜ್ಯತೆ ಅಂತ ಹೇಳ್ತಾರೆ. ವರ್ಜ್ಯ ಅಂದರೆ ತಗೋಬಾರ್ದು ಅಂತ. ಹೆಚ್ಚು ತರಕಾರಿಗಳನ್ನು ಸೇವನೆ ಯಾರು ಯೋಗಾಭ್ಯಾಸ ಶುರು ಮಾಡ್ತಾನೆ ತಗೊಳ್ಳೇಬಾರ್ದು ಅಂತ. ಬಟ್ ಇವಾಗ ಏನಾಗಿದೆ ಅಂದರೆ ಯೋಗಿಕ್ ಡಯಟ್ ಅನ್ನೋ ಹೆಸರಲ್ಲಿ ಹಸಿ ತರಕಾರಿಗಳನ್ನೇ ಜಾಸ್ತಿ ತಿನ್ನಿಸ್ತಾ ಇದ್ದೀವಿ ನಾವು ಜನಕ್ಕೆ, which is not at all advice. ತರಕಾರಿಗಳನ್ನು ಬೇಯಿಸಿಯೇ ತಿನ್ನಬೇಕು. ಅನ್ನ, ಪಲ್ಯ, ಬೇಳೆಕಾಳುಗಳು ಮತ್ತು ಡೈರಿ ಪ್ರಾಡಕ್ಟ್ಸ್ ಅಂದರೆ ತುಪ್ಪ, ಮುಖ್ಯವಾಗಿ ತುಪ್ಪ ನಮ್ಮ ಆಹಾರದಲ್ಲಿ ಇರಲೇಬೇಕು. ಈವನ್ ಫಾರ್ ವೆಯ್ಟ್ ಲಾಸ್ ತುಪ್ಪ is very important. ಸಾಮಾನ್ಯವಾಗಿ ಯಾವುದೋ ಒಂದು ಮಿರಾಕಲ್ ಫುಡ್ ಅಂತ ಇರಲ್ಲ, ಈಗ ಇದ್ದು ತಿಂದರೆ ರೋಗ ಗುಣ ಆಗುತ್ತೆ ಹಾಗಿರೋದಿಲ್ಲ, ಯಾಕಂದರೆ ನಮ್ಮ ದೇಹಕ್ಕೆ ಎಲ್ಲವೂ ಬೇಕು. ಅಕಸ್ಮಾತ್ ಒಂದು ಆಹಾರವನ್ನು ಮಿರಾಕಲ್ ಫುಡ್ ಅಂತ ಹೇಳ್ಬೋದು ಅಂತ ಅಂದರೆ ಅದು ತುಪ್ಪ.
ಹ್ಞೂ ಹ್ಞೂ
ತುಪ್ಪ ಎಲ್ಲ ಸಮಸ್ಯೆಗಳಲ್ಲೂ ಒಳ್ಳೆ ಪರಿಣಾಮವನ್ನು ಕೊಡುತ್ತೆ, ಒಳ್ಳೆ ರಿಸಲ್ಟನ್ನು ಕೊಡುತ್ತೆ, including obesity, including weight loss. ದೇಹ ಪ್ರಕೃತಿ ಆಧಾರದಲ್ಲಿ ಎಷ್ಟು ಏನು ಅನ್ನೋದನ್ನ ನಾವು ಡಿಸೈಡ್ ಮಾಡಬೇಕಾಗತ್ತೆ. ಕೆಲವರಿಗೆ ಜಾಸ್ತಿ ಹೇಳ್ತೀವಿ, ಕೆಲವರಿಗೆ ಕಮ್ಮಿ ಹೇಳ್ತೀವಿ. ತುಪ್ಪದಿಂದ ನಿಮಗೆ ಮೈಕೈ ನೋವು ಕಡಿಮೆ ಆಗುತ್ತೆ, ನಿದ್ದೆ ಚೆನ್ನಾಗಿ ಬರುತ್ತೆ, ಚರ್ಮದ ಆರೋಗ್ಯ ಚೆನ್ನಾಗಾಗತ್ತೆ. ಒಬೆಸಿಟಿಯಲ್ಲಿ ಅಫ್ಕೋರ್ಸ್ ಹೇಳಿದೆ, ಹೆಣ್ಮಕ್ಳಲ್ಲಿ ಮೆನ್ಸ್ಟ್ರುವಲ್ ಪ್ರಾಬ್ಲಮಲ್ಲಿ ತುಪ್ಪ ತಿನ್ನೋಕ್ಕೆ ಜಾಸ್ತಿ ಮಾಡಿದ್ರೆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಇನ್ನು ಹಾರ್ಟ್ ಇಶ್ಯೂಸ್ ಇದ್ದಾಗ ಡೈಜೆಷನ್ ಸರಿ ಇಲ್ಲ ಅಂದರೆ ಅದನ್ನು ಸರಿ ಮಾಡುತ್ತೆ. ಅಥವಾ ಈಗ ಬೋನಿಗೆ ಬೇಕಾದಂಥ, ಜಾಯಿಂಟಿಗೆ ಬೇಕಾದಂಥ ಎಲ್ಲದಕ್ಕೂ ತುಪ್ಪ is a miracle food. ನಾವು ತುಪ್ಪವನ್ನು ಬಿಡ್ತಾ ಇದ್ದೀವಿ. ಮುಂಚೆ ನೀವು ನೋಡಿರ್ಬೋದು, ತುಪ್ಪವನ್ನು ಒಂದು ಪುಟ್ಟ ಬೌಲಲ್ಲಿ ಕೊಡೋರು ಅಥವಾ ದೊಡ್ಡ ಸೌಟಲ್ಲಿ ಬಳಸೋರು ನಮ್ಮಲ್ಲಿ.
ಹ್ಞೂ ಹ್ಞೂ
ಈಗ ತುಪ್ಪ ಡೈನಿಂಗ್ ಟೇಬಲ್ ಮೇಲೆ ಇರೋದೇ ಇಲ್ಲ ನಮ್ಮಲ್ಲಿ.
ಹೌದು.
ತುಪ್ಪ is very important. Weight ಲಾಸಲ್ಲೂ ಕೂಡ ನಾನು ನನ್ನ ಪೇಷಂಟ್ಸಿಗೆ ತುಪ್ಪ ಹೇಳ್ತೀನಿ. ಅನ್ನ ತುಪ್ಪ ಅಥವಾ ನೀವು ದೋಸೆ ತಿಂತಿರೋ ತುಪ್ಪ ತಿಂತಿರೋ ಜೀರ್ಣವನ್ನು ಚೆನ್ನಾಗಿ ಮಾಡಿಸುತ್ತೆ, ಅದು ಜೀರ್ಣಕ್ರಿಯೆಯನ್ನು ಎನ್ಹ್ಯಾನ್ಸ್ ಮಾಡುತ್ತೆ. ಸೊ ಒಬೆಸಿಟಿ ಅಂತ ಬಂದಾಗ ಡಯಟ್ ಮಾಡ್ಬೇಕಾದ್ರೆ ಇದಿಷ್ಟು ಅಂಶವನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ ನಾವು.
ಸೊ ಇದು ಒಬೆಸಿಟಿ ಬಗ್ಗೆ ಮಾತಾಡಿದ್ವಿ. ಒಬೆಸಿಟಿ ಕಾರಣ ಏನು ಅನ್ನೋ ಫ್ಯಾಕ್ಟರ್ಗಳ ಬಗ್ಗೆ ಮಾತಾಡಿದ್ವಿ ನಾವು. ಸೊ ಒಬೆಸಿಟಿನ ಬರದೇ ಇರೋ ಹಾಗೆ ನೋಡ್ಕೊಳ್ಳೋದು ಭಾಳ ಮುಖ್ಯ. ಓಕೆ, ಬರದೇ ಇರೋ ಹಾಗೆ ಲೈಫ್ ಸ್ಟೈಲ್ ಏನು ಮಾಡ್ಬೇಕನ್ನೋದು ಕೂಡ ಲೈಫ್ ಸ್ಟೈಲ್ ಡಿಸಾರ್ಡರ್ಗಳು ಮ್ಯಾನೇಜ್ಮೆಂಟ್ ಮಾಡೋದ್ರ ಬಗ್ಗೆ ಕೂಡ 2 ಎಪಿಸೋಡ್ಗಳು ಮಾತಾಡಿದ್ದಾರೆ. ಓಕೆ, ಆಮೇಲೆ ಒಬೆಸಿಟಿಯಿಂದ ಏನೆಲ್ಲ ಬರ್ತಾರೆ ಫ್ರೆಂಡ್ಸ್ ಅದ್ರ ಜೊತೆಗೆ ಅನ್ನೋದು ಕೂಡ ಸಾಕಷ್ಟು ವಿಚಾರಗಳನ್ನ ಹೇಳಿದರು. ಇದು ಈಗ ಹೇಳಿರುವಂಥದ್ದು ಗಂಡಸರಿಗೆ ಮತ್ತು ಹೆಂಗಸರಿಗೆ ಜನರಲ್ ಆಗಿ ಹೇಳಿರುವಂಥದ್ದು ಅಲ್ವಾ?
ಹೌದು
ಬಟ್ ಏನಂದ್ರೆ ನಿಮ್ಮ ನಿಮ್ಮ ಪ್ರಕೃತಿಗೆ ತಕ್ಕಂತೆ, ನಿಮ್ಮ ವಯಸ್ಸಿಗೆ ತಕ್ಕಂತೆ, ನಿಮ್ಮ ರೀಜನ್, ನೀವು ಯಾವ ಪ್ರದೇಶದಲ್ಲಿ ಇದ್ದೀರಿ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಬದಲಾಗ್ತಾ ಹೋಗುತ್ತೆ ಪ್ರತಿಯೊಂದು ಕೂಡ.
ಹೌದು, ಕಸ್ಟಮೈಸ್ಡ್ ಆಗಿ ಹೇಳಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಒಂದು ಡಯಟ್ ಒಬ್ರಿಗೆ ಕೊಟ್ಟಿದ್ದೀವಿ ಅಂದ ತಕ್ಷಣ ಎಲ್ಲರೂ ಅದನ್ನು ಫಾಲೋ ಮಾಡೋಕ್ಕೆ ಹೋಗಬಾರ್ದು.
ಮಾಡೋಕ್ಕೆ ಹೋಗಬಾರ್ದು. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಈ ಎಲ್ಲ ವಿಚಾರಗಳನ್ನ ನಮಗೆ ಹೇಳಿದಂಥ Dr Suvarnini Konale ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು madam. Thank you very much, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ. ಬಹುಶಃ ಇನ್ನೂ ಒಂದಷ್ಟು ವಿಚಾರಗಳು ಹಾಗೆ ಉಳ್ಕೊಂಡಿರ್ಬೋದು, ನಿಮ್ಮ ಮನಸ್ಸಲ್ಲಿ ಕೂಡ ಉಳ್ಕೊಂಡಿರ್ಬೋದು, ನಮ್ಮ ನೋಡುವಂಥ ವೀಕ್ಷಕರ ಮನಸ್ಸಲ್ಲಿ ಉಳ್ಕೊಂಡಿರ್ಬೋದು, ಬಂದಿರಬಹುದು. ಆ ಥರ ಏನೇ ಪ್ರಶ್ನೆಗಳು ಬಂದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ದಿನಗಳಲ್ಲಿ ಮತ್ತೆ ನಾವು ಎಪಿಸೋಡ್ ಮಾಡಿದ್ರೆ ಖಂಡಿತ ಆ ವಿಚಾರಗಳನ್ನ ಅಡ್ರೆಸ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾನೆ. ಮುಖ್ಯವಾಗಿ ಬಸವಣ್ಣವ್ರ ವಚನ ಇದೆಯಲ್ಲ, ದೇಹವೇ ದೇಗುಲ ಅಂಥೇಳಿ. ಓಕೆ, ಆ ದೇಗುಲದಲ್ಲಿರುವಂಥ ದೇವ್ರು ಯಾರು ಹೇಳಿ? ನಾವೇ. ನಾವೇ ಅಂದರೆ ಆತ್ಮಲಿಂಗ ಅಂತ ಕೂಡ ಹೇಳ್ತಾರೆ ಬಸವಣ್ಣವರು. ಅಂದರೆ ಬೇಸಿಕಲಿ ಯಾಕೆ ಹೇಳ್ತದೆ ಅಂದರೆ, ದೇಗುಲವನ್ನೇ ನಷ್ಟ ಮಾಡ್ಕೊಂಡ್ಬಿಟ್ರೆ ಎಲ್ಲಿ ಬದುಕ್ತೀರಾ ನೀವು ಅಲ್ವಾ? ದೇಗುಲವೇ ಡ್ಯಾಮೇಜ್ ಆಗಿದೆ ಅಂದರೆ ಹೇಗೆ ಬದುಕ್ತೀರಾ? ಓಕೆ, ಆಮೇಲೆ ನೀವು ಏನು ಮಾಡ್ಬೇಕು ಅಂದ್ಕೊಂಡಿದ್ರೆ ಅದು ಮಾಡೋಕ್ಕೆ ಹೇಗೆ ಸಾಧ್ಯ? ಸೊ ಪ್ರೈಮರಿ ಇಂಪಾರ್ಟೆನ್ಸ್ ಅಂದರೆ ಪ್ರೈಮರಿ ವಿಚಾರಗಳಿವೆಲ್ಲವೂ ಕೂಡ. ಇದು ಸರಿ ಇದ್ರಷ್ಟೇ, ಆರೋಗ್ಯ ಸರಿ ಇದ್ರಷ್ಟೇ ಆಫೀಸಿಗೆ ಬರೋಕ್ಕಾಗತ್ತೆ, ಆರೋಗ್ಯ ಸರಿ ಇದ್ರಷ್ಟೇ ಕೆಲಸ ಮಾಡೋಕ್ಕಾಗುತ್ತೆ, ಆರೋಗ್ಯ ಸರಿ ಇದ್ರಷ್ಟೇ ನಿಮ್ಮ ಕುಟುಂಬ ನೋಡ್ಕೊಳ್ಳೋಕ್ಕಾಗುತ್ತೆ, ಆರೋಗ್ಯ ಸರಿ ಇದ್ರಷ್ಟೇ ನೀವು ನಿಮ್ಮನ್ನು ನೀವು ನೋಡ್ಕೊಳ್ಳೋಕ್ಕಾಗುತ್ತೆ. ಹೀಗಾಗಿ ಪ್ರೈಮರಿ ಇಂಪಾರ್ಟೆನ್ಸ್ನ ಅದು ಕೊಟ್ಬಿಡಿ, ಡಿಫಾಲ್ಟ್ ಸೆಟ್ಟಿಂಗಲ್ಲಿ ಹಾಕಿ ಆರೋಗ್ಯ ನೋಡ್ಕೊಳ್ತೀನಿ ಅಂತ, ಅದಾದಮೇಲೆ ಉಳಿದ ಕೆಲಸಗಳು. ಸೊ ಅಷ್ಟು ಮಾಡಿ ಅಂತ ಹೇಳ್ತಾ ಏನೇ ಪ್ರಶ್ನೆಗಳಿದ್ರು, ಅನುಮಾನಗಳಿದ್ದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.